ಸಾಕಷ್ಟು ಇಶ್ಯೂ ಆಗ್ತಿದೆ ಮಾಡ್ತಿದ್ದಾರೆ ಸರ್.
ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಬದಲಾಯಿಸಿದ್ದೀವಿ ಅಷ್ಟೇ. ರಾಜ್ಯ ಸರ್ಕಾರಕ್ಕೆ ಬದಲಾಯಿಸ್ತಕ್ಕಂಥ ಅಧಿಕಾರ ಇದೆ, ಅದನ್ನು ಮಾಡಿದ್ದೀವಿ.
ಬಟ್ ಅದಕ್ಕೊಂದು ಇತಿಹಾಸ ಇತ್ತು, ಅದನ್ನ ತಿರುಚು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಆರೋಪ.
ಈಗ ಅವರು ಯಾವ ಇತಿಹಾಸ ಇತ್ತು ಅದಕ್ಕೆ ರಾಮನಗರ ಜಿಲ್ಲೆ ಮಾಡುವಾಗ? ಇವೆಲ್ಲವೂ ಕೂಡ ಡಿಸಿಷನ್ಗಳು ಈಗ ಜನ ಅಭಿಪ್ರಾಯದ ಮೇಲೆ ಮಾಡಿದ್ದಾರೆ. ಜನಾಭಿಪ್ರಾಯ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ, ಅದು ಮಾಡಿದ್ದಾರೆ ಅಷ್ಟೆ.
ಸರ್, ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಅಬ್ಸರ್ವೇಷನ್ ಮಾಡಿದೆ, ED has crossed its limits ಅಂತ ಅಂದ್ಬಿಟ್ಟು. ಇವಾಗ ಮೂಡಾ ಕೇಸಲ್ಲಿ ಇರ್ಬೋದು, ಇಲ್ಲಾಂದ್ರೆ ಪರಮೇಶ್ವರ್ ಕೇಸಲ್ಲಿ ಇರ್ಬೋದು, ಇಲ್ಲ ತಮಿಳ್ನಾಡು ಕೇಸಲ್ಲಿ ಇರ್ಬೋದು, ಇಡಿ ಅದಾಗೆ ಇಂಟರ್ವ್ಯೂನ್ ಆಗಿ ಅರೆಸ್ಟ್ ಮಾಡುವಂತ ಒಂದು ಕೆಲಸ ನಡೀತಾ ಇತ್ತು.
ಇಡಿಯವರು ಮಾಡಲಿ, ನಾನು ತನಿಖೆ ಮಾಡಬೇಡಿ, ಕಪ್ಪು ಹಣ ಇದ್ದರೆ ಪತ್ತೆ ಹಚ್ಚಕ್ಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. ಇನ್ಕಮ್ ಟ್ಯಾಕ್ಸ್ನವ್ರಿಗೆ, ಇಡಿಗೆ ಅದೆಲ್ಲ ಹೇಳಕ್ಕೆ ಹೋಗಲ್ಲ. ಬಟ್ ನೀವು ರಾಜಕೀಯ ದುರುದ್ದೇಶದಿಂದ ಮಾಡೋಕ್ಕೆ ಹೋಗ್ಬಾರ್ದು, ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡೋಕ್ಕೆ ಹೋಗ್ಬಾರ್ದು. Because ಈ ಸಂಸ್ಥೆಗಳಿರೋದೇ ಅದಕ್ಕೋಸ್ಕರವಾಗಿ, ಕಪ್ಪು ಹಣ ತಡೆಗಟ್ಟಲಿಕ್ಕೆ ಇರ್ತಕ್ಕಂಥ ಸಂಸ್ಥೆಗಳು. ಈಗ ಪರಮೇಶ್ವರ ಇದು ಕೇಸ್ನಲ್ಲಿ ಅದು ಬಹುಶಃ ರಾಜಕೀಯ ಪ್ರೇರಿತ ಅಂತ ಅನಿಸುತ್ತೆ ನನಗೆ.
ಅಲ್ಲ, ಸುಪ್ರೀಂ ಕೋರ್ಟ್ಗೆ ಹಂಗೆ ಅನ್ನಿಸ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಎಲ್ಲೋ ಒಂದು ಅನುಮಾನ ಬಂದಿದೆಯಾ ಸರ್?
ಅಲ್ಲ, ಸುಪ್ರೀಂ ಕೋರ್ಟ್ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ, ಅವರು ನೀವು ನಿಮ್ಮ ಮಿತಿಯನ್ನು ಮೀರ್ತಾ ಇದ್ದೀರಿ ಅಂತ ಮಾಡಿದ್ದಾರೆ.
ಅಬ್ಸರ್ವೇಷನ್
ಗೊತ್ತಿಲ್ಲ ನನಗೆ, I don't know the facts of the case. But ಅವರ ಅಬ್ಸರ್ವೇಷನ್ನು ಯಾವ ಕಾರಣಕ್ಕೆ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅನ್ನೋದು ಆ ಜಡ್ಜ್ಮೆಂಟ್ ನೋಡಬೇಕು, ಆರ್ಡರ್ಸ್ ಡೀಟೇಲ್ಸ್ ಆಗಿ ನೋಡಬೇಕು.
ಸರ್, ಇದು
ಸರ್, ಈಗ ರಾಜ್ಯದಲ್ಲಿ ರೇಪ್ ಅಂಡ್ ಮರ್ಡರ್ ಕೇಸ್ಗಳು ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಸರ್. ಮೈಸೂರಿನಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್ ನಡೆದಿದೆ. ಅದಕ್ಕೇನಾದ್ರು ಸರ್ಕಾರ ಏನಾದ್ರು ಕ್ರಮ ತಗೊಳ್ತಾ?
ಅದಕ್ಕಂದರೆ ಜಾಸ್ತಿ ಆಗ್ಬಿಟ್ವ ಕ್ರಮ ತಗೊಳ್ತೀವಪ್ಪ, ಕಾನೂನು ರೀತಿ ಕ್ರಮ ತಗೊಳ್ಳೇಬೇಕು. ಈಗ ಕಳೆದ ಒಂದು ವರ್ಷ ಈ ವರ್ಷ ಇದೆಯಲ್ಲ, ನಮಗೆ ಅಪರಾಧಗಳು ಕಡಿಮೆ ಆಗಿದ್ದಾವೆ. BJPಯವರ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕಡಿಮೆ ಆಗಿದ್ದಾವೆ. ಸೊ ಅದರಿಂದ ಅಪರಾಧಗಳನ್ನು ಸಂಪೂರ್ಣವಾಗಿ ಇಲ್ದಾಗ ಮಾಡ್ಬಿಡ್ತೀವಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಏಷ್ಯನ್ ಕಂಟ್ರೀಸಲ್ಲಿ ಸಿಂಗಪೂರ್, ಹಾಂಗ್ಕಾಂಗ್ ಇಲ್ಲೆಲ್ಲ ಕೋವಿಡ್ ಕೇಸಸ್ಸು ಜಾಸ್ತಿ ಆಗಿದೆ. ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇವತ್ತವರೆಗೂ ಬರೋರ್ನ ಹೋಗೋರ್ನ ಒಂದು ಟೆಸ್ಟು ಮಾಡ್ತಾ ಇಲ್ಲ. ಬಟ್ ಅದು ರ್ಯಾಪಿಡ್ ಆಗಿ 40% ಇನ್ಕ್ರೀಸ್ ಆಗಿದೆ ಒಂದು ವಾರದಲ್ಲಿ.
ಹಾಂ,
ಈ ಕ್ರಮ ಇಲ್ಲಿ ಏರ್ಪೋರ್ಟಲ್ಲೂ ಮಾಡ್ತಾ ಇಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾನು ಮಾಡ್ತಾ ಇಲ್ಲ, ಯಾರೂ ಮಾಡ್ತಾ ಇಲ್ಲ. ಅಕಸ್ಮಾತ್ ಈ ಥರದ ಕ್ರಮ ತಗೊಂಡೇ ಇದ್ರೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗಲ್ವಾ ಸರ್? ಲಾಸ್ಟ್ ಟೈಮ್ ಅನುಭವದಲ್ಲಿ.
ಡೆಫಿನೆಟಾಗಿ ತೊಂದರೆ ಆಗುತ್ತೆ. If such being the case, Government of India has to take a decision. ಕೂಡಲೇ ಅದನ್ನು ತಡೆಗಟ್ಟಲಿಕ್ಕೆ ಮಾಡಬೇಕಾಗ್ತದೆ.
ಸರ್, ಯಂಗ್ ಇಂಡಿಯಾ ಲಿಮಿಟೆಡ್ಗೆ ಸರ್ DK Shivakumar ಅವರು ಹಾಗೂ ಸುರೇಶ್ ಅವರು ಒಂದು ದೇಣಿಗೆ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ.
ಹಾಂ
ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಸರ್ ಅವ್ರ ವಿರುದ್ಧ ಕ್ರಮಕ್ಕೆ ಅಂತೇಳಿ.
ಹಾಂ, ಯಾರು
ರೇವಂತ್ ರೆಡ್ಡಿ ಮತ್ತೆ ನಾಲ್ವರ ವಿರುದ್ಧ ಸರ್, ಯಂಗ್ ಇಂಡಿಯಾ ಲಿಮಿಟೆಡ್ ಅದಕ್ಕೆ ದೇಣಿಗೆ ಕೊಟ್ಟರು ಅನ್ನೋ ಕಾರಣಕ್ಕೆ ಸರ್.
ಈಗ ದೇಣಿಗೆ ಕೊಡೋದು ತಪ್ಪ? ಹಾಂ, ದೇಣಿಗೆ ಕೊಡೋದು ತಪ್ಪೇನಲ್ಲ.